ಹಾಂ, ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು, ಸೊ ಹಿಂಗೆ ಮಾಡಬೇಕು ಅಂತ ಇದ್ದಿದ್ದು. ಅವರು ಎಲ್ಲ ಒಪ್ಪಿದ್ರು, ಸೊ ಇಂಡಿಯನ್ ವೆಡ್ಡಿಂಗ್ ಮಾಡ್ತಾ ಇದ್ದೀವಿ.
ಏನು ಮಾಡ್ತೀರಿ ಮೇಡಮ್ ನೀವು?
ನಾನು ಆಪ್ಟೋಮೆಟ್ರಿಸ್ಟ್ ಅಂತ ಕೆಲಸ ಮಾಡ್ತೀನಿ ನಾನು. ಹಾಂ.
ಕನೆಕ್ಷನ್ ಆದದ್ದು ಹೆಂಗೆ ನಿಮ್ಗೆ ಅವ್ರಿಗೆ?
ಏನು? ನಾನು ವರ್ಕ್ ಮಾಡುವಾಗ ಪರಿಚಯ ಆಗಿದೆ. ಹಾಂ.
ವರ್ಕ್ ಎಲ್ಲಿ ಮಾಡ್ತೀರಾ ಮೇಡಮ್ ನೀವು?
ನಾನು ಆಕ್ಲೆಂಡಲ್ಲಿ. ಅವರು ಅಲ್ಲೇ.
ಸಾಕಷ್ಟು ಜನ NRIಗಳು ಅಂದರೆ ವಿದೇಶಕ್ಕೆ ಹೋದ್ಮೇಲೆ ಹಿಂದೂ ಸಂಪ್ರದಾಯವನ್ನು ಮರೆತಿರ್ತಾರೆ, ತಮ್ಮ ಸಂಪ್ರದಾಯವನ್ನು. ಸೊ ನೀವು ಒಂದು ರೀತಿ ನಿಮ್ಮ ಆಸೆ ಇತ್ತಂತೆ ನಿಮ್ಮ ತಂದೆಯವರು ಹೇಳ್ತಾ ಇದ್ರು, ಹಿಂದೂ ಸಂಪ್ರದಾಯದಂತೆ ಆಗ್ಬೇಕಂತ. ಸೊ ನ್ಯೂಜಿಲೆಂಡ್ ವರ ಕರ್ನಾಟಕದ ವಧು ಒಂದು ರೀತಿ ಅಪರೂಪದ ವಧು, ಏನು ಹೇಳಕ್ ಬಯಸ್ತೀರಿ ಅಂತ?
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಸಂಪ್ರದಾಯದಂತೆ.
Is there any motivation for you to come here?
ಅದೇ ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದಲ್ವಾ, ಸೊ ಇಲ್ಲಿ ಕಲ್ಚರ್ ನನಗೆ ಇಷ್ಟ.
ಇಲ್ಲಿ ಕಲ್ಚರ್
It's very meaningful to me.
ಇಲ್ಲೇ ಇಂಡಿಯನ್ ಮದುವೆ ಮಾಡ್ಕೋಬೇಕು ಅಂತ.
ಏನು ಮೇಡಮ್ ಅವ್ರ ಹೆಸರೇನು ಮೇಡಮ್?
ಕ್ಯಾಂಬಲ್ ಅಂತ.
I don't know. I don't want to do this interview. I feel great. I'm like happy. Like they've embraced me as a family. I'm not here for this interview. Sorry. I don't want to do it.
ಹಾಂ, ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದು, ಸೊ ಹಿಂಗೆ ಮಾಡಬೇಕು ಅಂತ ಇದ್ದಿದ್ದು. ಅವರು ಎಲ್ಲ ಒಪ್ಪಿದ್ರು, ಸೊ ಇಂಡಿಯನ್ ವೆಡ್ಡಿಂಗ್ ಮಾಡ್ತಾ ಇದ್ದೀವಿ.
ಏನು ಮಾಡ್ತೀರಿ ಮೇಡಮ್ ನೀವು?
ನಾನು ಆಪ್ಟೋಮೆಟ್ರಿಸ್ಟ್ ಅಂತ ಕೆಲಸ ಮಾಡ್ತೀನಿ ನಾನು. ಹಾಂ.
ಕನೆಕ್ಷನ್ ಆದದ್ದು ಹೆಂಗೆ ನಿಮ್ಗೆ ಅವ್ರಿಗೆ?
ಏನು? ನಾನು ವರ್ಕ್ ಮಾಡುವಾಗ ಪರಿಚಯ ಆಗಿದೆ. ಹಾಂ.
ವರ್ಕ್ ಎಲ್ಲಿ ಮಾಡ್ತೀರಾ ಮೇಡಮ್ ನೀವು?
ನಾನು ಆಕ್ಲೆಂಡಲ್ಲಿ. ಅವರು ಅಲ್ಲೇ.
ಸಾಕಷ್ಟು ಜನ NRIಗಳು ಅಂದರೆ ವಿದೇಶಕ್ಕೆ ಹೋದ್ಮೇಲೆ ಹಿಂದೂ ಸಂಪ್ರದಾಯವನ್ನು ಮರೆತಿರ್ತಾರೆ, ತಮ್ಮ ಸಂಪ್ರದಾಯವನ್ನು. ಸೊ ನೀವು ಒಂದು ರೀತಿ ನಿಮ್ಮ ಆಸೆ ಇತ್ತಂತೆ ನಿಮ್ಮ ತಂದೆಯವರು ಹೇಳ್ತಾ ಇದ್ರು, ಹಿಂದೂ ಸಂಪ್ರದಾಯದಂತೆ ಆಗ್ಬೇಕಂತ. ಸೊ ನ್ಯೂಜಿಲೆಂಡ್ ವರ ಕರ್ನಾಟಕದ ವಧು ಒಂದು ರೀತಿ ಅಪರೂಪದ ವಧು, ಏನು ಹೇಳಕ್ ಬಯಸ್ತೀರಿ ಅಂತ?
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ.
ಸಂಪ್ರದಾಯದಂತೆ.
Is there any motivation for you to come here?
ಅದೇ ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದಲ್ವಾ, ಸೊ ಇಲ್ಲಿ ಕಲ್ಚರ್ ನನಗೆ ಇಷ್ಟ.
ಇಲ್ಲಿ ಕಲ್ಚರ್
It's very meaningful to me.
ಇಲ್ಲೇ ಇಂಡಿಯನ್ ಮದುವೆ ಮಾಡ್ಕೋಬೇಕು ಅಂತ.
ಏನು ಮೇಡಮ್ ಅವ್ರ ಹೆಸರೇನು ಮೇಡಮ್?
ಕ್ಯಾಂಬಲ್ ಅಂತ.
I don't know. I don't want to do this interview. I feel great. I'm like happy. Like they've embraced me as a family. I'm not here for this interview. Sorry. I don't want to do it.